ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆ ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆರೆಮೀಯ ಮೂವತ್ಮೂರನೇ ಅಧ್ಯಾಯ ಮೂರನೇ ವಚನ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ವದ ಗೂಢಾರ್ಥಗಳನ್ನು ಗೋಚರಪಡಿಸುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರು ಆತನ ಇದ್ರು ಪ್ರಿಯರೇ. ಯೆರೆಮೀಯನಿಗೆ ದೇವರು ವಾಗ್ದಾನ ಮಾಡಿದಂತ ದೇವರು ನಮ್ಮನ್ನು ನಿಮ್ಮನ್ನು ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನನ್ನನ್ನು ಕೇಳಿಕೋ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ವದ ಗೂಢಾರ್ಥಗಳು ನಾನು ಗೋಚರಪಡಿಸುವೆನೆಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಾವು ಯಾ ಏನೇನು ಕೇಳಿಕೊಳ್ಳುವಂತರಾಗಿರ್ತೇವೋ ದೇವರು ನಮ್ಗೆ ಎಲ್ಲಾ ರೀತಿಯಾಗಿ ದಯಪಾಲಿಸುವಂತ ದೇವರು. ನಮ್ಗೆ ಏನ್ ತಿಳಲ್ಲಂತ ಸ್ಥಿತಿಯಲ್ಲಿ, ಯಾವ ಕಾರ್ಯಗಳಲ್ಲಿ, ಯಾವ ಕೆಲಸಗಳಲ್ಲಿ, ಏನ್ ಮಾಡಲಂತ ಸ್ಥಿತಿಯಲ್ಲಿ ನಾವು ಇದ್ದಾಗ ಪ್ರಿಯರೇ, ದೇವ್ರು ನಮ್ಗೆ ವಾಗ್ದಾನ ಮಾಡ್ತಾರೆ, ನೀವು ನನ್ನನ್ನು ಕೇಳಿಕೊಳ್ಳುವಂತರಾಗಿರ್ರಿ, ನಾನು ನಿಮ್ಗೆ ಎಲ್ಲಾ ವಿಷಯದಲ್ಲಿ ದಯಪಾಲಿಸಿ ನಿಮಗೆ ತಿಳಿಯಲಂತ ವಿಷಯಗಳೆಲ್ಲ ನಾನು ಗೋಚರಪಡಿಸುವೆನು. ಎಷ್ಟು ಅದ್ ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ರಿ ಪ್ರಿಯರೇ. ನೀವು ಇಷ್ಟು ದಿನಮಾನಗಳೆಲ್ಲ ನಿಮ್ಮ ಜೀವಿತದಲ್ಲಿ ಏನಾದ್ರೂ ಕೆಲಸ ಕಾರ್ಯಗಳು ಆಗಲ್ಲಂತ ಸ್ಥಿತಿಯಲ್ಲಿ, ನಿಮಗೆ ಏನಾದ್ರೂ ನಿಮ್ಗೆ ಯಾವ ವಿಷಯದಲ್ಲಿ ನೀವು ತಿಳಿಯಲ್ಲಂತ ಸ್ಥಿತಿಲಿ ಏನಾದ್ರೂ ಕೆಲಸಗಳಿಗೆ ಕೈ ಹಾಕಿ ನೀವು ಆತ್ಮ ರೀತಿಯಾಗಿ ಬಿದ್ದೋಗಿಂತ ಸ್ಥಿತಿಯಲ್ಲಿ ನೀವು ಆತ್ಮ ರೀತಿಯಾಗಿ ನೊಂದುಕೊಂಡು ನೀವು ಬಾಧೆ ಪಡ್ತಿದ್ದೀರಾ, ಭಯ ಪಡ್ತಿದ್ದೀರಾ ಪ್ರಿಯರೇ. ಆದ್ರೆ ಭಯ ಪಡುವ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ವಾಗ್ದಾನ ಮಾಡ್ತಿದ್ದಾರೆ, ನೀವು ನನ್ನ ಮಕ್ಕಳು, ನೀವು ಏನಾದ್ರೂ ಕೇಳಿಕೊಳ್ಳುವಂತರಾಗಿರ್ತೀರೋ, ನಾನು ನಿಮ್ಗೆ ಎಲ್ಲಾ ವಿಷಯದಲ್ಲಿ ನಾನು ನಿಮ್ಮನ್ನು ನಿಮ್ಗೆ ಸದುತ್ತರನ್ನು ದಯಪಾಲಿಸಿ ನಿಮಗೆ ತಿಳಿಯದ ಎಲ್ಲಾ ನಿಮ್ಮ ವಿಷಯದಲ್ಲಿ ನಾನು ಗೋಚರಪಡಿಸುವೆ, ನಿಮ್ ನಾನು ನಿಮ್ಗೆ ಎಲ್ಲಾ ವಿಷಯದಲ್ಲಿ ತಿಳಿಸುವಂತ ದೇವರು, ನೀವು ನನ್ನ ಮೇಲೆ ನಂಬಿಕೆ ವಿಶ್ವಾಸವಿಡ್ರಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಯೆರೆಮೀಯನಿಗೆ ದೇವರು ವಾಗ್ದಾನ ಮಾಡಿದಂಥ ದೇವರು ನಮ್ಮನ್ನು ನಿಮ್ಮನ್ನು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡುವಾಗ ಪ್ರಿಯರೇ, ನಾವು ಈ ವಾಗ್ದಾನ ಗಟ್ಟಿಯಾಗಿ ಇಟ್ಕೊಂಡು ನಾವು ಧೈರ್ಯ ತಂದ್ಕೊಳ್ಳೋ ಧೈರ್ಯ ತಂದ್ಕೊಳ್ಬೇಕು ಪ್ರಿಯರೇ. ನಾವೆಲ್ಲ ವಿಷಯ ನಾವು ದೇವರನ್ನು ಕೇಳಿ ಕೇಳಿಕೊಳ್ಳುವಂತರಾಗಿರ್ಬೇಕು. ದೇವರು ನಮಗೆ ಎಲ್ಲಾ ವಿಷಯ ಆತನು ಸದ್ದುತ್ತರನ್ನು ದಯಪಾಲಿಸಿ ನಮಗೆ ತಿಳಲಂತ ಸ್ಥಿತಿಗಳೆಲ್ಲ ದೇವರು ನಮಗೆ ಗೋಚರಪಡಿಸಿ ನಮ್ಮನ್ನು ನಡೆಸುವಂತ ದೇವರು ಆತನ ಎಂದ್ರೆ ಪ್ರಿಯರೇ. ಎಷ್ಟು ದಿನಮಾನಗಳೆಲ್ಲ ನೀವು ಏನಾದ್ರೂ ಕೆಲಸ ಕಾರ್ಯಗಳು, ಕುಟುಂಬ ಸಮಸ್ಯೆಗಳು, ಅನೇಕ ಬಲಹೀನತೆ ಸ್ಥಿತಿಗಳು, ಅನೇಕ ಸಮಸ್ಯೆಗಳು ನಿಮ್ಗೆ ತಿಳಿಯಲಂತ ಸ್ಥಿತಿಯಲ್ಲಿ ನೀವು ಅನೇಕ ಸಮಸ್ಯೆಗಳಲ್ಲಿ ಬಿದ್ದೋಗಿಂತ ಸ್ಥಿತಿಯಲ್ಲಿ ಜೀವಿಸಿದ್ರ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ದೇವರಿಗೆ ನೀವು ಒಂದೇ ಒಂದು ಕೇಳಿಕೊಳ್ಳುವಂತರಾಗಿರ್ಬೇಕು. ದೇವರೇ, ನನಗೆ ಈ ಮಾರ್ಗದಲ್ಲಿ ನಮ್ ನಡೆಸಪ್ಪ, ನಾನು ತಿಳಿಯಲಂತ ಸ್ಥಿತಿಯಲ್ಲಿ ಇದನ್ನು ತಂದಿ, ಈ ಒಂದು ನಮ್ಮ ಮಾರ್ಗದಲ್ಲಿ ಯಾವ ರೀತಿಯಾಗಿ ನಮ್ಗೆ ಯೋಚನೆ ಕೊಟ್ಟು ಇದ್ರ ಮಹತ್ ಕಾರ್ಯಗಳನ್ನು ನೀವು ಇದ್ರ ಗೋಚರ ಪಡಿಸಪ್ಪ ಅಂತ ಹೇಳಿ ನಾವು ದೇವರಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಧೈರ್ಯ ತಂದ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಈ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ನೆರವೇರಿಸಿ ಆಶ್ವಾಸ ಬಲಪಡಿಸುವಂತ ದೇವರ ಆತನ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ರೀತಿಗೆ ರಿಸೀವ್ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ತಂದೆ, ಅವರ ಕುಟುಂಬದಲ್ಲಿ ಎಲ್ಲಾ ವಿಷಯದಲ್ಲಿ ತಂದೆ ವಾಗ್ದಾನ ನೆರವೇರಿಸಿ ಆಶ್ವಾಸ ಬಲಪಡಿಸಿ ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದಿ, ಅವ್ರು ಯಾವ ವಿಷಯದಲ್ಲಿ ತಂದಿ ಅವರು ಅವ್ರು ತಿಳಿದಂತ ಸ್ಥಿತಿಯಲ್ಲಿ ಜೀವಿಸ್ತಾ ಇದಾರೆ ತಂದೆ, ಅವರಿಗೆ ನೀವು ಗೋಚರ ಪಡಿಸುವಂತ ದೇವರು ನೀವಾಗಿರಿ ತಂದಿ. ಅವ್ರಿಗೆ ಎಲ್ಲಾ ವಿಷಯದಲ್ಲಿ ತಂದಿ ಅವರಿಗೆ ಸದುತ್ತರ ದಯಪಾಲಿಸಿ ಪ್ರಭಾ. ಅವರ ಪ್ರಾರ್ಥನೆ ಕೇಳುವಂತ ದೇವರು, ಅವ್ರಿಗೆ ಯಾವ್ಯಾವ ವಿಷಯದಲ್ಲಿ ತಂದಿ ಬಲಹೀನತೆ ಸ್ಥಿತಿಯಲ್ಲಿ, ಕಷ್ಟದಲ್ಲಿ, ರೋಗದಲ್ಲಿ, ಚಿಂತೆಯಲ್ಲಿ ಇದ್ದಂತ ಸ್ಥಿತಿಯಲ್ಲಿ ತಂದಿ ಅವರಿಗೆ ನೀನು ಎಲ್ಲಾ ವಿಷಯದಲ್ಲಿ ಸಹಾಯ ಮಾಡಿ ತಂದಿ. ಅವ್ರಿಗೆ ಎಲ್ಲಾ ವಿಷಯದಲ್ಲಿ ತಿಳಿಯಪಡಿಸಿ ಅವ್ರಿಗೆ ಗೋಚರಪಡಿಸಿ ಅವ್ರಿಗೆ ನೀವೇ ಆದ್ಯಂತೆ ಮಧ್ಯಸ್ಥ ನೀವಾಗಿದ್ದು ಪ್ರಭಾ. ಈ ವಾಗ್ದಾನ ಒಂದೊಂದು ಕುಟುಂಬದಲ್ಲಿ ತಂದಿ ನೆರವೇರಿಸುವಂತ ದೇವ್ರು ನೀವಾಗಿರಿ ತಂದಿ. ಈ ಮುಂಜಾನೆ ಸಮಯ ಒಂದೊಂದು ಕುಟುಂಬದಲ್ಲಿ ತಂದಿ ಈ ವಾಗ್ದಾನ ಮೂಲಕವಾಗಿ ಅವ್ರ ಕುಟುಂಬದಲ್ಲಿ ತಂದಿ ಎಲ್ಲಾ ವಿಷಯದಲ್ಲಿ ತಂದಿ ಆಶ್ವಾಸ ಬಲಪಡಿಸ್ಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ the lord.
Audio Jungle.